ಹಾಯ್, ಹಲೋ, ನಮಸ್ಕಾರ ಗೆಳೆಯರೇ, ಸ್ನೇಹಿತರೆ ಎಲ್ಲ ಹೇಗಿದ್ರೆ? ಎಲ್ಲ ಚೆನ್ನಾಗಿ, ನಾನು ಸಹ ಚೆನ್ನಾಗಿದ್ದೀನಿ. ಇವತ್ತು ಬಿಗ್ ಬಾಸ್ ಸೀಸನ್ 11ರಲ್ಲಿ Day no 110 ಅಂದರೆ 110ನೆಯ ದಿನ ಏನೇನಾಯಿತು, ಯಾರ್ಯಾರು ಮನೆಗೆ ಎಂಟ್ರಿ ಕೊಟ್ಟರು ಮತ್ತು ಬಿಗ್ ಬಾಸ್ ಹನುಮಂತಗೆ ಏನು ಹೇಳಿದ್ರು ಮತ್ತು ಹನುಮಂತ ಯಾರನ್ನ ಸೇವ್ ಮಾಡಿದ್ರು ಅನ್ನೋದ್ರ ಬಗ್ಗೆ ಮೈನ್ ಮೈನ್ ಪಾಯಿಂಟ್ ಈ ವಿಡಿಯೋದಲ್ಲಿ ಎಲ್ಲ ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಯಾರು ಸ್ಕಿಪ್ ಮಾಡಿದ್ರೆ ಸ್ಕಿಪ್ ಮಾಡಿ ನೋಡಿದ್ರೆ ಮತ್ತೆ ಈ ವಿಡಿಯೋ ಅರ್ಥ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. Let's start the video. First point, Bigg Boss ಹೇಳ್ತಾರೆ ಅಂತಿಮವಾಗಿ ಯಾರ್ಯಾರು ನಾಮಿನೇಟ್ ಆಗಿರ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಅದ್ರಲ್ಲಿ ಬಂದ್ಬಿಟ್ಟು ಯಾರು ತ್ರಿವಿಕ್ರಮ್ ಅವರು, ಮೋಕ್ಷಿತಾ ಅವರು, ಭವ್ಯ ಅವರಾಗಿರ್ತಾರೆ, ಮತ್ತು ರಜತ್, ಮತ್ತು ಗೌತಮಿ ಅವರು, ಮಂಜು ಅವರು, ಇಷ್ಟು ಜನ, ಧನರಾಜ್ ಅವರು, ಇಷ್ಟು ಜನ ನಾಮಿನೇಟ್ ಆಗಿರ್ತಾರೆ. ಇದಾಗಿತ್ತು. ನೆಕ್ಸ್ಟು ಬಿಗ್ ಬಾಸ್ ಬಂದು ಹನುಮಂತಗೆ ಒಂದು ಮಾತು ಹೇಳ್ತಾರೆ. ಏನಂತಂದರೆ, ಫೈನಲಿಸ್ಟ್ಗೆ ಯಾರನ್ನಾದ್ರೂ ಒಬ್ಬರಿಗೆ ಸೂಕ್ತ ಕಾರಣ ಕೊಟ್ಟುಬಿಟ್ಟು ನೀವು ಸೇಫ್ ಮಾಡ್ಬೋದು, ಅಂದರೆ ಈ ವಾರದಿಂದ ಆ ನಾಮಿನೇಟಿಂದ ಪಾರ್ ಮಾಡಬಹುದು ಅಂತ ಅಂದ್ಬಿಟ್ಟು ಯಾರು ಬಿಗ್ ಬಾಸ್ ಹೇಳ್ತಾರೆ, ಯಾರು ಹನುಮಂತಗೆ. ಅದಕ್ಕೆ ಅವರು ಹನುಮಂತ ಬಂದು ಯಾರನ್ನು ಒಬ್ಬರನ್ನ ಅಂತ ಹೇಳಿರ್ತಾರಲ್ಲ, ಅದರಿಂದ ಅವ್ರೊಂದು ಸೂಕ್ತ ರೀಸನ್ ಕೊಟ್ಬಿಟ್ಟು, ಕಾರಣ ಕೊಟ್ಬಿಟ್ಟು ಮೋಕ್ಷಿತ ಅವ್ರನ್ನ ಒಂದು ಈ ವಾರದ ನಾಮಿನೇಟ್ ಇಂದ ಪಾರನ್ನು ಮಾಡ್ತಾರೆ ಯಾರು ಹನುಮಂತ ಅವರು. ಇದಾಗಿತ್ತು. ನೆಕ್ಸ್ಟು ಮತ್ತು ಹಂಗೆ ಬಿಗ್ ಬಾಸ್ ಹೇಳ್ತಾರೆ ಏನಂತಂದರೆ, ತ್ರಿವಿಕ್ರಮ್ ಅವ್ರಿಗೆ ಅತಿ ಕಮ್ಮಿ ಯಾರಿಗೆ ಬಂದಿದೆ ನಾಮಿನೇಟ್ ಆಗಿದೆ ಅಂದಾಗ ತ್ರಿವಿಕ್ರಮ್ ಅವ್ರದ್ದು ಒಬ್ಬರೇ ಎಲ್ಲ ನಾಮಿನೇಟ್ ಮಾಡಿರ್ತಾರೆ. ಅದರಿಂದ ಏನು ಮಾಡ್ತಾರೆ ಅಂದರೆ ಬಿಗ್ ಬಾಸು, ನೀವು ಡೈರೆಕ್ಟಾಗಿ ಆಯ್ಕೆ ಆಗಿದ್ದೀರಾ ಈ ಒಂದು ಫಿನಾಲಿ ಒಂದು ಇದಕ್ಕೆ ವಾರಕ್ಕೆ ಅಂತ ಅಂದ್ಬಿಟ್ಟು ಬಿಗ್ ಬಾಸ್ ಹೇಳ್ತಾರೆ. ಇದು ಟೋಟಲಾಗಿ ಯಾರು ಫಿನಾಲಿಗೆ ಹೋಗಿದ್ದಾರೆ ಅಂದರೆ ಇವಾಗ ಸದ್ಯಕ್ಕೆ ಪ್ರೆಸೆಂಟಲ್ಲಿ ಬಂದ್ಬಿಟ್ಟು ಹನುಮಂತ್ ಅವರು, ಮೋಕ್ಷಿತ ಅವರು, ತ್ರಿವಿಕ್ರಮ್ ಇವರು ಮೂವರು ಈ ಒಂದು ಫಿನಾಲಿ ವಾರಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ, ಅಂದರೆ ಒಂದು ಆಯ್ಕೆ ಆಗಿದ್ದಾರೆ ಅಂತ ಆಯಿತು. ನೆಕ್ಸ್ಟ್ ಇವಾಗ ಮನೆಗೆ ಒಬ್ಬೊಬ್ಬರೇ ಎಂಟ್ರಿ ಕೊಡ್ತಾರೆ. ಯಾರಂದರೆ ಶಿಶಿರ್ ಅವರು ಎಂಟ್ರಿ ಕೊಡ್ತಾರೆ, ಹಂಸ ಅವ್ರು ಎಂಟ್ರಿ ಕೊಡ್ತಾರೆ, ಮತ್ತು ರಂಜಿತ್ ಅವರು ಎಂಟ್ರಿ ಕೊಡ್ತಾರೆ, ಅದ್ರ ಜೊತೆಗೆ ಗೋಲ್ಡ್ ಸುರೇಶ್ ಅವರು ಎಂಟ್ರಿ ಕೊಡ್ತಾರೆ. ಇದು ಒಬ್ಬೊಬ್ಬರೊಬ್ಬರೇ ಬರ್ತಾ ಇರ್ತಾರೆ, ಎಂಟ್ರಿ ಕೊಡ್ತಾರೆ. ಇದಾಗಿತ್ತು. ಬಟ್ ಅವರು ಏನಕ್ಕೋಸ್ಕರ ಬಂದರು ಅದ್ರ ಬಗ್ಗೆ ಎಲ್ಲ ನೆಕ್ಸ್ಟ್ ವಿಡಿಯೋ ತಿಳಿಸ್ಕೊಡ್ತೀನಿ. ಈ ವಿಡಿಯೋದಲ್ಲಿ ಇಷ್ಟು ಮಾತ್ರ ಮೈನ್ ಮೈನ್ ಪಾಯಿಂಟ್ಸ್ ಆಗಿದೆ. ಈ ವಿಡಿಯೋಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಮುಗಿಸೋ. ನೆಕ್ಸ್ಟ್ ವಿಡಿಯೋ ಸಿಗೋಣ. ಟಾಟಾ, see you.